ಆಧಾರಿತವಾಗಿ ಚರ್ಚೆ ಮಾಡಬೇಕು.
ಸಂತೆ ಭಾಷಣ
ಉತ್ತರ ಕೊಡ್ತಾ ಇದ್ದೆ.
ವಿಷಯಗಳನ್ನ ಆಧಾರಿತವಾಗಿ ಚರ್ಚೆ ಆಗ್ಬೇಕು ಹೊರತು ಈ ತರ ವೈಯಕ್ತಿಕವಾದಂತ ಯಾವ ಕೆಲಸಕ್ಕೆ ಬಾರದ ವಿಚಾರಗಳನ್ನೆಲ್ಲ ತಗೊಂಡು ಸದನ ಹಾಳು ಮಾಡಬಾರ್ದು.
ಸಂತೆ ಭಾಷಣ
ಹಾಗಾದ್ರೆ
ಸದನ ಹಾಳು ಮಾಡಬಾರ್ದು. ಇದು ಒಳ್ಳೇದಲ್ಲ. ಇದು ಜನಸಾಮಾನ್ಯರ ದುಡ್ಡು ಖರ್ಚಾಗುತ್ತೆ.
ಗುಜರಿ ಗುಜರಿ
ತೆರಿಗೆ ಹಣ, ಆ ತೆರಿಗೆ ಹಣ ಖರ್ಚು ಮಾಡುತ್ತಾ ಇರೋದು ಜನಸಾಮಾನ್ಯರು. ನೀವು ನೀವು ಯಾರೇ ಮಾಡಿ ಇದು ಒಳ್ಳೇದಲ್ಲ, ಒಳ್ಳೆ ರಾಜಕೀಯ ಅಲ್ಲ, ಒಳ್ಳೆ ಬೆಳವಣಿಗೆ ಅಲ್ಲ, ರಾಜ್ಯ ದೃಷ್ಟಿಯಿಂದ ಒಳ್ಳೇದಲ್ಲ ಇದು. ನಾನು ಈ ಸದನ ಶುರುವಾಗ್ತದಿಂದ ಹತ್ತು ಹನ್ನೆರಡು ದಿವಸದಿಂದ ನೋಡ್ತಾ ಇದ್ದೀನಿ, ಬರೀ ಇದೇ ಗಲಾಟೆ, ಇದೇ ಇದೇ ಘರ್ಷಣೆ, ಬರೀ ವೈಯಕ್ತಿಕವಾದ ಇದು ಮಾಡ್ಕೊಂಡು ಹೋಗೋದಲ್ಲ.
ನೂರ್ ಜನ ಚೇರ್ಮನ್ಗಳು ಬೋರ್ಡ್
ಈಗ ಮಾನ್ಯ ಅಧ್ಯಕ್ಷರೇ, ನಾನು ಕರೆದವರು
ಅಧ್ಯಕ್ಷರೇ ಅಧ್ಯಕ್ಷರೇ
ಮಾಡಿ ಸರ್ಕಾರದ ಹಣ ಮಾಡ್ತಾ ಇರೋರು ನೀವು.
ಕುಂದ್ರು. ಅದನ್ನ ಭಾಷಣ ಮಾಡಿ ಹೇಳ್ರಿ ಸ್ವಾಮಿ.
ಜನರ
ಅಲ್ಲ, ಸದನ ಚರ್ಚೆ ಮಾಡಿದಾಗ ನೀವು ಅವಕಾಶ ತಗೊಂಡು ಅವ್ರು ಏನ್ ಮಾಡಿದ್ದಾರೆ ಅದನ್ನ ಹೇಳಿ ಅವ್ರಿಗೆ. ನೀವು ನೀವ್ ಹಿಂಗ್ ಕೂಗಿ ಹಾಕೊಂಡು ಹೇಳಿದ್ರೆ ಯಾರಿಗ್ ಗೊತ್ತಾಗುತ್ತೆ? ಅಲ್ಲೇನ್ ದಾಖಲಾತಿ ಆಗತ್ತಾ? ಏನು ಇಲ್ಲ. ಸುಮ್ಮನೆ ಯಾವ್ದೋ ಬಾಯಿ ಚಟಕ್ ಮಾತಾಡ್ಬೇಕಷ್ಟೇ.
ಮಾನ್ಯ ವಿರೋಧ ಪಕ್ಷದ ನಾಯಕ ಅಶೋಕ್ ಅವರು ಸರ್ಕಾರವನ್ನೇ ಎಕ್ಸ್ಪೋಸ್ ಮಾಡಿದ್ದಾರೆ,
ಏನ್ ಆರ್ ಎಸ್ ಎಸ್ ಅಂದ್ರೆ ಏನ್ ದೊಡ್ಡದ ಸಂವಿಧಾನಕ್ಕಿಂತ ದೊಡ್ಡದ
ಅನ್ಯಾಯ ಮಾಡಿದ್ದಾರೆ ಅಂತ ಹೇಳಿ ಅದನ್ನು ಮುಚ್ಕೊಳಕ ಇದೆಲ್ಲ ಎಬ್ಬಿಸ್ತಾ ಇದ್ದಾರೆ ಮುಖ್ಯಮಂತ್ರಿಗಳಿಗೆ. ಅವ್ರಿಗೆ ನಿಜವಾದ ಉತ್ತರ ಕೊಡಾಕ ಏನಿಲ್ಲ, ಅದಕ್ಕೆ ಇಂಥದನ್ನು ಮಾತಾಡ್ತಾ ಇದ್ದಾರೆ.
ಈಗ ನಿಮ್ ಮುದ್ದೆ ನಾನು ಇಲ್ಲಿ ನೋಡ್ತಾ ಇರೋದು ನೋಡಿದ್ರೆ ಸ್ವಲ್ಪ ಶಾಂತಿಯಾಗಿದ್ರೆ ಮುಖ್ಯಮಂತ್ರಿಗಳು ಉತ್ತರ ಮುಗಿಸ್ತಾರೆ. ದಯಮಾಡಿ ಅವಕಾಶ
ಆರ್ ಎಸ್ ಎಸ್ ಗೆ ಮಾತಾಡ್ಬಿಟ್ಟು ಶಾಂತಿಯಾಗಿ
ನೋಡ್ರಿ. ಅದು ಅದು ನಾನ್ ಪಾರ್ಲಿಮೆಂಟ್ ಅನ್ಪಾರ್ಲಿಮೆಂಟರಿ ವರ್ಡ್ ಆಗಿದ್ರೆ ಸದನದಿಂದ ಕಡತದಿಂದ ಹತ್ತು ನಿಮಿಷದಲ್ಲಿ ತೆಗೆದಾಕ್ತಾ ಐತೆ ಒಂದು ನಿಮಿಷದಲ್ಲಿ. ಅದಲ್ಲ, ಅದು ಆ ಪದನ
ವಿರೋಧ ಪಕ್ಷದ ನಾಯಕರು ರಾಹುಲ್ ಗಾಂಧಿ ಅವರಿಗೆ
ಆರ್ ಎಸ್ ಎಸ್ ಮೇಲಿದ್ರೆ ನಿಮ್ಮನ್ನ ಬೈದಿದ್ರೆ ನೀವು ಹೋಗಿ ಹೊರಗಡೆ ಜಗಳಾಡಿ.
ಏನ್ ಸ್ವತಂತ್ರ
ಇಲ್ಲಿ ಯಾಕೆ ಸದನ ಹಾಳು ಮಾಡ್ತೀರಿ ನೀವು?
ಅದು ಸುಮ್ಮನೆ ಇರ್ಬೇಕು ನಾವು.
ಸದನ ಯಾಕೆ ಹಾಳು ಮಾಡ್ತೀರಿ?
ಕೇಶವ ಕೇಶವ ಕೃಪಾ
ಕಚೇರಿ ಮೇಲೆ ಒಂದ್ ಪ್ರಶ್ನೆ ಕೇಳ್ತಾ ಇದ್ದೀನಿ, ಒಂದೇ ಒಂದ್ ಪ್ರಶ್ನೆ.
ನೀವ್ ಯಾರು?
ಐವತ್ತೆರಡು ವರ್ಷ
ನೀವ್ ಯಾರು ಪ್ರಶ್ನೆ ಕೇಳಲಿಕ್ಕೆ? ನೀವ್ ಯಾರು ಪ್ರಶ್ನೆ ಕೇಳಲಿಕ್ಕೆ? ಖರ್ಗೆ ಯಾರು? ಖರ್ಗೆ ಯಾರು? ಮುಖ್ಯಮಂತ್ರಿ.
ಸಿಗೋದಿಲ್ಲ.
ಏ ನಲವತ್ತು ವರ್ಷದಿಂದ ನಿಮ್ ಕಾನ್ಸ್ಟಿಟ್ಯೂನ್ಸಿ ಯಾವ ರೀತಿ ಇದೆ ಅಂತ ಯೋಚನೆ ಮಾಡ್ರಿ ಫಸ್ಟ್.
ಇವರು ಇವ್ರ ತಂದೆಯವರು ಗುಲ್ಬರ್ಗದಲ್ಲಿ ಎಷ್ಟು ದಲಿತ ಕಾಲೋನಿ ಉದ್ಧಾರ ಮಾಡಿದ್ದಾರೆ ಅಂತ ಹೇಳಿ. ಐವತ್ತು ವರ್ಷ ಇವರ ಅಪ್ಪ ಮಕ್ಕಳು ಎಷ್ಟು ದಲಿತ
ಮತ್ತೆ ಏನು ಅಲ್ಲಿ ಅಷ್ಟು ಜನ ಸೀನಿಯರ್ ಇದ್ದಾರೆ.
ಇಂಥ ದುಸ್ಥಿತಿ ಬರಬಾರ್ದಾಗಿತ್ತಪ್ಪ ನಿಮ್ಗೆ.
ಖರ್ಗೆ
ಗುಲ್ಬರ್ಗದಲ್ಲಿ ಎಷ್ಟು ದಲಿತ ಕಾಲೋನಿ ಉದ್ಧಾರ ಆಯ್ತು ಅಂತಾನೆ ಹೇಳಿ.
ಕಾಶ್ಮೀರದಲ್ಲಿ ಲಾಲ್ ಚೌಕ್, ಕಾಶ್ಮೀರದಲ್ಲಿ ಲಾಲ್ ಚೌಕ್
ಆರ್ ಎಸ್ ಎಸ್ ಮೇಲೆ ಮಾತಾಡಿದ ಆರ್ ಎಸ್ ಎಸ್ ಮೇಲೆ ಮಾತಾಡಿದ
ಅದಕ್ಕೆ ಆರ್ ಎಸ್ ಎಸ್ ಬರ್ಬೇಕಾಗ್ತದೆ.
ಕಾಶ್ಮೀರದಲ್ಲಿ ಒಂದು ಫ್ಲಾಗ್ ಹಾರ್ಸಕ್ಕಾಗಿತ್ತಲ್ಲ ನಿಮ್ ಕೈಲಿ.
ಆ ಆರ್ ಎಸ್ ಎಸ್ ಹಾರಿಸಿದ್ದು ಕಾಶ್ಮೀರದಲ್ಲಿ ಲಾಲ್ ಚೌಕದಲ್ಲಿ ಬಾವುಟ ಹಾರಿಸಿದ್ದು.
ನೀವು ಸರ್ ಒಂದ್ ನಿಮಿಷ ಅಣ್ಣ,
ನಿಮ್ಮ ಕಾಂಗ್ರೆಸ್ಸಿನ ಯೋಗ್ಯತೆಗೆ ಲಾಲ್ ಚೌಕದಲ್ಲಿ ಬಾವುಟ ಹಾರ್ಸಕ್ ಆಗಲಿಲ್ಲ.
ಬ್ರಿಟಿಷ್ ಜೊತೆ ಇದ್ದವರು ಆರ್ ಎಸ್ ಎಸ್ ಸ್ವಾತಂತ್ರ್ಯ ಹೋರಾಟದಲ್ಲಿ ಎಲ್ರಿ ಭಾಗವಹಿಸಿದ್ರಿ ನೀವು?
Ramalinga Reddy sir, sir sir ಒಂದ್ ನಿಮಿಷ ಸರ್, ಸರ್ ಅಣ್ಣ ಒಂದ್ ನಿಮಿಷ ಸರ್, ರಾಮಲಿಂಗ ರೆಡ್ಡಿ ಸರ್,
ಆರ್ ಎಸ್ ಎಸ್ ನವರು ನಮಗ್ ನೀತಿ ಹೇಳಕ್ ಬರ್ತೀರಾ? ಸ್ವಾತಂತ್ರ್ಯ ಚಳವಳಿಯಲ್ಲಿ ಎಲ್ಲಿ ಭಾಗವಹಿಸಿದ್ರಿ ಇವರು?
ಇಲ್ಲ ಇಲ್ಲ ಇಲ್ಲ, ಪಾಪ ನೀವ ಮಾಡ್ಬಿಟ್ರಿ, ಸ್ವಾತಂತ್ರ್ಯ ಹಾಗೆ ಸಿಕ್ಬಿಡ್ತು.
ಸರ್ ಇಲ್ಲ, ನಾವ್ ಯಾರು ಎದ್ದೇಳಂಗಿಲ್ಲ.
ಎಲ್ಲರ ರಾಮಲಿಂಗ ರೆಡ್ಡಿಯನ್ನು ಹಲೋ
ನಮ್ ಕಡೆ ಯಾರು ಎದ್ದೇಳಂಗಿಲ್ಲ. ನಾವು ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡಿ.
ಅಧಿಕಾರ ಅವರಿಗಿಲ್ಲ,
ನಮ್ ಕಡೆ ಯಾರು
ಅವರೊಬ್ರೇ ಮಾತಾಡ್
ಈಗ
ದಯವಿಟ್ಟು ಕೈ ಜೋಡಿಸ್ತಾ ಇದೀನಿ, ಯಾರು ಎದ್ದೇಳ್ಬೇಡಿ.
ಈಗ ಲಾ ಲಾಲ್ ಚೌಕ್ದಲ್ಲಿ ಲಾಲ್ ಚೌಕ್ದಲ್ಲಿ ಆರ್ ಎಸ್ ಎಸ್ ಅವರೇ ಬಾವುಟ ಹಾರಿಸಿದ್ದು.
ಹೇಳಿ, ಐವತ್ತೆರಡು ವರ್ಷ ಯಾಕೆ ಬಾವುಟ ಹಾರಿಸಿಲ್ಲ?
ನಿಮ್ ಮಸೀದಿಗಳ ಮೇಲೆ ಒಂದ್ಸರಿ ಹೋಗಿ ಹಾರಿಸಿ ನೋಡೋಣ,
ರಾಮಲಿಂಗ ರೆಡ್ಡಿ ಅವರಿಗೂ ಮರ್ಯಾದೆ ಕೊಡದ.
ಹೇಳಿ, ನಿಮ್ ಕಚೇರಿನಲ್ಲಿ ಹೇಳಿ, ಕಚೇರಿನಲ್ಲಿ ಹೇಳಿ, ಆರ್ ಎಸ್ ಎಸ್ ಕಚೇರಿನಲ್ಲಿ
ದಮ್ಮಿದ್ರೆ ದಮ್ಮಿದ್ರೆ ಹೋಗ್ರಿ. ಲಾಲ್ ಚೌಕ್ದಲ್ಲಿ ಗಂಡುಗಳು ಆರ್ ಎಸ್ ಎಸ್ ಅವರು, ಗಂಡುಗಳು ಆರ್ ಎಸ್ ಎಸ್ ಅವರು ಹೋಗ್ರಿ ಲಾಲ್ ಚೌಕ್ದಲ್ಲಿ ಬಾವುಟ ಹಾರಿಸಿದ್ರು.
ಹತ್ತು ನಿಮಿಷಗಳ ಕಾಲ ಸದನವನ್ನ ಮುಂದೂಡಿದ್ವಿ.
ನೀವು ಹೇಳಿ.